ಲೇಟ್ ಯಾಕೆ ಅಂದಿದ್ದಕ್ಕೆ ಪ್ರಯಾಣಿಕನಿಗೆ ಕಪಾಳ ಮೋಕ್ಷ. ಬಸ್ ಯಾಕೆ ತಡವಾಗಿ ಬಂತು ಅಂದಿದ್ದಕ್ಕೆ ಬಾಯಿಗೆ ಬಂದಂತೆ ಬೈದು ಹಲ್ಲೆ ಮಾಡಿದ್ದಾನೆ ಡ್ರೈವರ್. ಖಾಸಗಿ ಬಸ್ ಡ್ರೈವರ್ ವಿರುದ್ಧ ಕ್ರಮಕ್ಕೆ ಆಗ್ರಹ. ನ್ಯೂಗೋ ಬಸ್ನಲ್ಲಿ ಪ್ರಯಾಣದ ವೇಳೆ ನಡೆದಂತಹ ಘಟನೆ. ಬಸ್ನ ಮಾಲೀಕರನ್ನ ಟ್ಯಾಗ್ ಮಾಡಿ ಬಸ್ ಡ್ರೈವರ್ ವಿರುದ್ಧ ಆಕ್ರೋಶ. ಪ್ರಯಾಣಿಕರ ಎದುರೇ ಹೊಡೆದಿರೋದು ಮಾತ್ರವಲ್ಲದೆ ಪ್ರಯಾಣ ಉದ್ದಕ್ಕೂ ಕಿರಿಕಿರಿ ಅಂತ ಕಿಡಿ. Bengaluru ಚೆನ್ನೈ ಹೈವೇ ಮಾರ್ಗದಲ್ಲಿ ನಡೆದಿರುವಂತಹ ಘಟನೆ.
नाम क्या है? नाम बोलो। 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 नाम क्या है? नाम बोलो।
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.